10ನೇ ತರಗತಿ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾಗಿರ್ತಕ್ಕಂಥ ಒಂದು ಆ್ಯಪನ್ನು ಈ ವಿಡಿಯೋದಲ್ಲಿ ನಾನು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಜನ ಆಲ್ರೆಡಿ ಇದನ್ನು ಡೌನ್ಲೋಡ್ ಮಾಡ್ಕೊಂಡಿರ್ಬೋದು. SSLC previous question papers ಅಂತ ಈ ಆ್ಯಪು ನಮ್ಮ ಕರ್ನಾಟಕದವರೇ ಇದನ್ನು ಡೆವಲಪ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ ಆಗಿರ್ತಕ್ಕಂಥ ಆ್ಯಪು. ಏನೇನು ಇದರ ಸ್ಪೆಸಿಫಿಕೇಷನ್ಸ್, ಸ್ಪೆಷಾಲಿಟಿಗಳು ಅಂತ ನೋಡೋಣ. ಈಗ ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ question papers, LBA, exam updates ಅಂತ ಮೂರು ಆಪ್ಷನ್ಸನ್ನು ಅವ್ರು ಮಾಡಿದ್ದಾರೆ. ಮೂರು ರೀತಿ ಅದನ್ನು ಡಿವೈಡ್ ಮಾಡಿದ್ದಾರೆ. ಈಗ ಕ್ವಶನ್ ಪೇಪರ್ಸ್ನಲ್ಲಿ ಕನ್ನಡ ಇದೆ, ಕನ್ನಡ ಪ್ರಥಮ ಭಾಷೆ. ಆಮೇಲೆ ಕೆಳಗಡೆ ಸಂಸ್ಕೃತ ಪ್ರಥಮ ಭಾಷೆ ಇದೆ, ಉರ್ದು ಇದೆ. ಅದೇ ರೀತಿ ಇಂಗ್ಲೀಷ್ ಫಸ್ಟ್ ಲ್ಯಾಂಗ್ವೇಜ್ ಇದೆ, ಮರಾಠಿ ಪ್ರಥಮ ಭಾಷಾ ಅದು ಇದೆ. ಕೆಳಗಡೆ ಬಂದರೆ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಇದೆ, ಕನ್ನಡ ದ್ವಿತೀಯ ಭಾಷೆ ಇದೆ, ಅಂದರೆ ದ್ವಿತೀಯ ಭಾಷೆಯಾಗಿ ಕನ್ನಡ ತೊಗೊಂಡಿರ್ತಾರಲ್ಲ ಅವರಿಗೆ. ಆಮೇಲೆ ಕೆಳಗಡೆಗೆ ಬಂದರೆ ಹಿಂದಿ ತೃತೀಯ ಭಾಷೆ ಇದೆ, ಪಕ್ಕದಲ್ಲಿ ಕನ್ನಡ ತೃತೀಯ ಭಾಷೆ ಇದೆ. ಥರ್ಡ್ ಲ್ಯಾಂಗ್ವೇಜ್ ಆಗಿಯೂ ಕನ್ನಡವನ್ನು ಬಹಳ ಜನ ತೊಗೊಂಡಿರ್ತಾರೆ, ಅವರಿಗೋಸ್ಕರ. ಕೆಳಗಡೆ ಸಂಸ್ಕೃತ ತೃತೀಯ ಭಾಷಾ ಅಂತಿದೆ. ಕೆಳಗಡೆ ಬಂದರೆ ಮ್ಯಾಥ್ಸ್ ಇದೆ, ಸೈನ್ಸ್ ಇದೆ, ಸೋಷಿಯಲ್ ಸೈನ್ಸ್ ಇದೆ. ಮ್ಯಾಥ್ಸನ್ನು ನಾವು ಓಪನ್ ಮಾಡಿದರೆ ಇಂಗ್ಲೀಷ್ ಮೀಡಿಯಮ್ ಇದೆ, ಕನ್ನಡ ಮೀಡಿಯಮ್ ಪೇಪರ್ಸ್ ಇದ್ದಾವೆ ಹಾಗೂ ಉರ್ದು ಮೀಡಿಯಮ್ ಇದೆ. ಅದೇ ರೀತಿ ಸೈನ್ಸನ್ನು ಓಪನ್ ಮಾಡಿದರೆ English medium, Kannada medium, Urdu medium ಮೂರು ಪೇಪರು ಇದ್ದಾವೆ. ಸೋಷಿಯಲ್ ಸೈನ್ಸು ಸಹ ಅಷ್ಟೇ, ಇಂಗ್ಲೀಷ್ ಮೀಡಿಯಮ್ ಇದೆ, ಕನ್ನಡ ಮೀಡಿಯಮ್ ಇದೆ, ಉರ್ದು ಮೀಡಿಯಮ್ ಇದೆ. ಈಗ ಯಾವುದಾದ್ರೂ ಒಂದು ಓಪನ್ ಮಾಡಿ ನಾವು ನೋಡೋಣ. ಈಗ ಪ್ರಥಮ ಭಾಷೆ ಕನ್ನಡವನ್ನು ಓಪನ್ ಮಾಡೋಣ. ಓಪನ್ ಮಾಡಿದರೆ ಈ ರೀತಿ ಆಪ್ಷನ್ ಬರುತ್ತೆ. 2025 ಎಕ್ಸಾಮ್ 3, 25 ಎಕ್ಸಾಮ್ 2, 25 ಎಕ್ಸಾಮ್ 1. ಅದೇ ರೀತಿ 2024 exam 3, exam 2, exam 1, 2023 main exam, supplementary exam 2022, 2022 main exam, 2021 Covid ಟೈಮ್ನಲ್ಲಾಗಿದ್ದದು. ಅದರಲ್ಲಿ MCQ ಕ್ವಶನ್ಗಳನ್ನು ಮಾತ್ರ ಕೇಳಿದರು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್. ಅದರದ್ದು ಒಂದು ಕ್ವಶನ್ ಪೇಪರ್ ಇದೆ. ಆಮೇಲೆ 2020 ಸಪ್ಲಿಮೆಂಟ್ರಿ, ಆಮೇಲೆ 2020 ಮೇನ್ ಎಕ್ಸಾಮ್ ಇದೆ. ಯಾವುದಾದ್ರೂ ಒಂದು ಪೇಪರನ್ನು ಈಗ ಓಪನ್ ಮಾಡಿ ನೋಡೋಣ. 2025 ಎಕ್ಸಾಮ್ 3 ಓಪನ್ ಮಾಡಿದರೆ ಅದರಲ್ಲಿ ಪ್ರಥಮ ಭಾಷೆ ಕನ್ನಡ ಈ ರೀತಿ PDF open ಆಗುತ್ತೆ. ಅದರಲ್ಲಿ ಕೆಳಗಡೆ ನೋಡಿ ಕ್ವಶನ್ ಪೇಪರು. ಈಗ ಕ್ವಶನ್ ಪೇಪರ್ ನಮ್ಮ ಮುಂದೆ ಬಂದಿದೆ. ಕ್ವಶನ್ ಪೇಪರ್ನ ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಕ್ವಶನ್ ಪೇಪರ್ ಬೇಡ, ಕೀ ಆನ್ಸರ್ ಬೇಕು ಅಂದರೆ ಅಲ್ಲಿ ಕೀ ಆನ್ಸರ್ ಮೇಲೆ ಕ್ಲಿಕ್ ಮಾಡಿದರೆ ಕೀ ಆನ್ಸರ್ ಓಪನ್ ಆಗುತ್ತೆ. ಈಗ ಫಸ್ಟ್ ಉದಾಹರಣೆಗೆ ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘಸ್ವರಗಳ ಸಂಖ್ಯೆ 5, 6, 7, 10 ಅಂತ ಆಪ್ಷನ್ಸ್ ಇದ್ದಾವೆ. ಈಗ ಇದನ್ನು ಕೀ ಆನ್ಸರ್ಸಲ್ಲೇ ಓಪನ್ ಮಾಡಿಬಿಡೋಣ. ಕೀ ಆನ್ಸರ್ ಓಪನ್ ಮಾಡಿದರೆ ನೋಡಿರಿ, ಕೀ ಆನ್ಸರ್ ಓಪನ್ ಆಯಿತು. ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘ ಸ್ವರಗಳ ಸಂಖ್ಯೆ 5, 6, 7, 10, ಉತ್ತರ 7. ಈ ರೀತಿ ಎಲ್ಲ ಕ್ವಶನ್ಸಿನ ಆನ್ಸರ್ಗಳನ್ನು ಇದರಲ್ಲಿ ಇವರು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಬೋರ್ಡಿಂದನೇ ಕೀ ಆನ್ಸರ್ಸ್ ಬಿಟ್ಟಿರ್ತಾರಲ್ಲ, ಅದನ್ನೇ ಇವರು ಕೊಟ್ಟಿದ್ದಾರೆ ನಮಗೆ. ಈ ರೀತಿ ಇದನ್ನು ನೀವು ಬಳಸ್ಕೋಬೋದು. ಇಲ್ಲಿ ಕೆಳಗಡೆಗೆ ಸ್ಪ್ಲಿಟ್ ಮೋಡ್ ಅಂತಿದೆ, ಅದು ಏನು ಅಂತ ಸ್ವಲ್ಪ ನಾವು ನೋಡೋಣ. ಸ್ಪ್ಲಿಟ್ ಮೋಡ್ ಮೇಲೆ ಕ್ಲಿಕ್ ಮಾಡಿದಾಗ ಮೇಲ್ಗಡೆ ಕ್ವಶನ್ ಪೇಪರ್ ಬರುತ್ತೆ, ಕೆಳಗಡೆ ಕೀ ಆನ್ಸರ್ ಬರುತ್ತೆ. ನೀವು ಇಲ್ಲೇ ಕ್ವಶನ್ ಪೇಪರ್ ಇಟ್ಕೊಂಡು ಆನ್ಸರ್ಸ್ ನೋಡ್ತಾ ಹೋಗ್ಬೋದು. ಕನ್ನಡ ವರ್ಣಮಾಲೆಯಲ್ಲಿರುವ ದೀರ್ಘ ಸ್ವರಗಳ ಸಂಖ್ಯೆ ಕ್ವಶನ್ ಇದೆಯಾ, ಕೆಳಗಡೆ ಇಲ್ಲಿ ಬಂದರೆ ನೀವು ಅದಕ್ಕೆ ಆನ್ಸರನ್ನು ಹಿಂಗೆ ನೋಡ್ಕೊತ ಹೋಗ್ಬೋದು. ಮೇಲೆ ಕ್ವಶನ್ಸು, ಕೆಳಗಡೆ ಆನ್ಸರ್ಸು. ನೀವು ಸ್ಕ್ರಾಲ್ ಮಾಡ್ತಾ ಹೋದಂಗೆಲ್ಲ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಇನ್ನೊಂದು ಪೇಪರನ್ನು ನೋಡೋಣ. ವಾಪಸ್ ಹೋಗ್ತಾ ಇದ್ದೀನಿ ನಾನು. ವಾಪಸ್ ಹೋಗ್ಬಿಟ್ಟು ಈಗ ಕನ್ನಡ ಆಯ್ತಲ್ಲ, ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ನೋಡೋಣ. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್ ಅದರಲ್ಲೂ ಸಹ ಸೇಮ್ ಪ್ಯಾಟ್ರನಲ್ಲಿ ಸೇವ್ ಮಾಡಿದ್ದಾರೆ. ಯಾವುದಾದ್ರೂ ಒಂದು ಪೇಪರ್ನ ಆರಿಸ್ಕೊಂಡ್ರೆ ಈ ರೀತಿ ಬರುತ್ತೆ. ಇಲ್ಲಿ ಕ್ವಶನ್ ಪೇಪರ್, ಅದಕ್ಕೆ ಕೀ ಆನ್ಸರ್ ಬೇಕಾದರೆ ಓನ್ಲಿ ಕೀ ಆನ್ಸರ್, ಇದು ಬರೀ key answer. Question paper with key answer ಎರಡೂ ಬೇಕು ಅಂದರೆ ಸ್ಪ್ಲಿಟ್ ಮೋಡಿಗೆ ಹೋಗ್ಬಿಡಬೇಕು. ಸ್ಪ್ಲಿಟ್ ಮೋಡಿಗೆ ಹೋದರೆ ಮೇಲ್ಗಡೆ ಕ್ವಶನ್ ಪೇಪರ್, ಕೆಳಗಡೆ ಕೀ ಆನ್ಸರ್. ಇದು ತುಂಬ ಚೆನ್ನಾಗಿದೆ, ಇದನ್ನು ನಾವು ನೋಡ್ಕೊಂತ ಹೋಗ್ಬೋದು. ಈಗ ಮತ್ತೆ ವಾಪಸ್ ಹೋಗೋಣ. ಈಗ ಥರ್ಡ್ ಲ್ಯಾಂಗ್ವೇಜ್ ಒಂದು ನೋಡೋಣ, ಹಿಂದಿ ತೃತೀಯ ಭಾಷಾ. ಇದರಲ್ಲೂ ಸಹ ಅಷ್ಟೇ. ಇಲ್ಲಿ MCQ Covid ಟೈಮ್ನಲ್ಲಿ ಕೊಟ್ಟಿರ್ತಕ್ಕಂಥ ಕ್ವಶನ್ ಪೇಪರನ್ನು ನೋಡೋಣ. ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಕೋವಿಡ್ ಟೈಮ್ನಲ್ಲಿ 40 ಮಾರ್ಕ್ಸಿಗೆ MCQ questions ಅಷ್ಟೇ ಕೊಟ್ಟಿದ್ದರು. ಕ್ವಶನ್ ಪೇಪರ್ನ ನೀವು ನೋಡ್ತಾ ಇದ್ದೀರಿ. ರಾತ್ ಶಬ್ದ ಕಾ ವಿಲೋಮ್ ಶಬ್ದ ಹೈ, ದೋಪಹರ್, ಶಾಮ್, ದಿನ್, ಪ್ರಕಾಶ್ ಅಂತಿದೆ. ಈಗ ನಾವು ಇದರ ಕೀ ಆನ್ಸರನ್ನು ನೋಡೋಣ. ಕೀ ಆನ್ಸರ್ ಪೇಪರ್ ಇಲ್ಲಿ ಬಂದಿದೆ. ಇದನ್ನು ಸಹ ಸ್ಪ್ಲಿಟ್ ಮೋಡಲ್ಲಿ ನೋಡೋದಾದರೆ question paper with answer key. ಇದು ತುಂಬ ಚೆನ್ನಾಗಿರ್ತಕ್ಕಂಥ ಆ್ಯಪ್. ಇದು ನನಗೆ ತುಂಬ ಹಿಡಿಸಿದೆ. ನೀವು ಸಹ ನಿಮ್ಮ ಸ್ನೇಹಿತರಿಗೆ, ನಿಮಗೆ ಬೇಕಾದವರಿಗೆ ಈ ಆ್ಯಪನ್ನು ದಯವಿಟ್ಟು ಶೇರ್ ಮಾಡ್ಕೊಳ್ಳಿ, ಭಾಳ ಚೆನ್ನಾಗಿದೆ.
ಇನ್ನೊಂದು LBA, LBA ಅಂತ ಕೊಟ್ಟಿದ್ದಾರೆ. ಅದರಲ್ಲೂ ಸಹ ಪ್ರಥಮ ಭಾಷೆ, English first language, English second language ಎಲ್ಲವೂ ಇದ್ದಾವೆ. ಇದರಲ್ಲಿ ಏನು ವಿಶೇಷತೆ ಅಂತ ನೋಡೋಣ. ಈಗ ಯಾವುದಾದ್ರೂ ಒಂದು ಓಪನ್ ಮಾಡಿ, ಕನ್ನಡ ಪ್ರಥಮ ಭಾಷೆ. ಪ್ರಥಮ ಭಾಷೆ ತೆಗೆದ್ರೆ ಯಾವ್ಯಾವ ಪಾಠದಲ್ಲಿ ಯಾವ್ಯಾವ LBA ಕ್ವಶನ್ಸನ್ನು ಕೇಳಿದ್ದಾರೆ ಅದನ್ನು ನಾವು ನೋಡ್ಬೋದು. ಈಗ ಓಪನ್ ಆಯಿತು. ನಮ್ಮ ಭಾಷೆ ಇದರಲ್ಲಿರ್ತಕ್ಕಂಥ LBA questions ಇದನ್ನು DSCERT ಅವರು ಪ್ರಿಪೇರ್ ಮಾಡಿದ್ದಾರೆ. LBA questions ಆಯಿತಾ. ಈಗ ಇದಕ್ಕೆ ಆನ್ಸರ್ ಕೀ, ಕೀ ಆನ್ಸರ್ಸ್ ಮತ್ತು ಕೀ ಆನ್ಸರ್ಸ್ ಅಂದರೆ ಬರೀ ಆನ್ಸರ್ಸ್ ಅಷ್ಟೇ ಬರ್ತವೆ. ಕ್ವಶನ್ ಪೇಪರ್ ಅಂದರೆ ಕ್ವಶನ್ಸ್ ಅಷ್ಟೇ ಬರ್ತವೆ. ಅದು ಬಿಟ್ಟು ನಾವು ಸ್ಪ್ಲಿಟ್ ಮೋಡಿಗೆ ಬಂದರೆ ಮೇಲ್ಗಡೆ ಕ್ವಶನ್ಸ್, ಕೆಳಗಡೆ ಆನ್ಸರ್ಸ್, ಮೇಲ್ಗಡೆ ಕ್ವಶನ್ಸ್, ಕೆಳಗಡೆ ಆನ್ಸರ್ಸ್, ಈ ರೀತಿ ನೋಡ್ಕೊತ ಹೋಗ್ಬೋದು. ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್, ಇದು ಸಹ ಅಷ್ಟೇ. A hero, there is a girl by the tracks etcetera ಎಲ್ಲ ಲೆಸನ್ಸು ಇದರಲ್ಲಿ ಕವರ್ ಮಾಡಿದ್ದಾರೆ. ಅದು ಸಹ ಅಷ್ಟೇ. ಎ ಹೀರೋ ತೆಗೆದ್ರೆ question paper, key answers, split mode. ಈ ಕನ್ನಡದಲ್ಲಿ ಯಾವ ರೀತಿ ನೋಡಿದ್ರು ಅದೇ ಪ್ರತಿಯೊಂದು ಸಬ್ಜೆಕ್ಟಿಗೂ ಆ ರೀತಿ ನೀವು ನೋಡ್ಕೊತ ಹೋಗ್ಬೋದು. ಈಗ ಇದಾದ ಮೇಲೆ ಎಲ್ಲ ಸಬ್ಜೆಕ್ಟು ಆ ರೀತಿ ನೀವು ನೋಡ್ಕೊತ ಹೋಗ್ರಿ, ಅದನ್ನು ನೀವು ಬಳಸ್ಕೊಳ್ರಿ. ಆಮೇಲೆ ಎಕ್ಸಾಮ್ ಅಪ್ಡೇಟ್ಸ್ ಅಂತ ಇನ್ನೊಂದು ಮಾಡಿದ್ದಾರೆ ಇವರು. ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದಾರೆ, time tables and extra, time tables and etcetera. ಅದರಲ್ಲಿ ಒಂದನ್ನು ಓಪನ್ ಮಾಡಿ ನೋಡೋಣ. 2026 exam to final time table ಅಂತಿದೆ. ಇದರಲ್ಲಿ ಎಕ್ಸಾಮಿಗೆ ಸಂಬಂಧಪಟ್ಟಂತೆ ಟೈಮ್ ಟೇಬಲ್ಸ್ ಮತ್ತು ಬೇರೆ ಏನಾದರೂ ಅಪ್ಡೇಟ್ಸ್ ಇದ್ದರೆ ಇವರು ಅದನ್ನು ನೋಟಿಫಿಕೇಷನ್ಸನ್ನು ನೋಡಿಕೊಂಡು ಅಪ್ಡೇಟ್ ಮಾಡ್ತಾರೆ ಅಂತ ಕಾಣುತ್ತೆ. ಇದು ಸಹ ಯೂಸ್ಫುಲ್ ಆಗುತ್ತೆ ನಿಮಗೆ. ತುಂಬ ಚೆನ್ನಾಗಿರೋ ಆ್ಯಪು, ಯೂಸ್ ಮಾಡ್ಕೊಳ್ಳಿ, ಬೇರೆಯವ್ರ ಜೊತೆಗೂ ಶೇರ್ ಮಾಡಿ. ಈ ಆ್ಯಪ್ ಲಿಂಕ್ ಬೇಕಾದರೆ ಕಾಮೆಂಟ್ ಮಾಡಿ, ಅದರ ಲಿಂಕ್ ಕಳಿಸ್ತೀನಿ. ಅಥವಾ SSLC previous years questions paper ಅಂತ ನೀವು ಟೈಪ್ ಮಾಡಿದರೂ ಸಹ ಗೂಗಲ್ ಪ್ಲೇಸ್ಟೋರಲ್ಲಿ ಇದು ಸಿಗುತ್ತೆ.